ಓಂ ನಾರಾಯಣ. ಚಿಂತಾಮಣಿಯ ಸಂಗೀತ ಮಹಾವಿದ್ಯಾಲಯದಲ್ಲಿ 13ನೇ ವಾರ್ಷಿಕೋತ್ಸವ ಹಾಗೂ 43ನೇ ವರ್ಷದ ವಾಗ್ಗೇಯಕಾರರ ಆರಾಧನಾ ಮಹೋತ್ಸವವನ್ನು ಕೈವಾರ ಕ್ಷೇತ್ರದ ಶ್ರೀ ಯೋಗಿ ನಾರಾಯಣ ನಾದ ಸುಧಾರಸ ಸಂಕೀರ್ತನೆಯ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರ್ರವರು ಉದ್ಘಾಟಿಸಿ ಮಾತನಾಡಿ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಮಕ್ಕಳನ್ನ ಶಾಲೆಗೆ ಕಲಿಸುವುದರ ಜೊತೆಗೆ, ಅವರು ವಿದ್ಯಾವಂತರಾಗುವುದರ ಜೊತೆಗೆ ನಾವು ನೈತಿಕ ಮೌಲ್ಯಗಳನ್ನು, ಅಂದರೆ ಒಂದು ಶಿಕ್ಷಣ ಅಂದರೆ ಏನು ಅಂತ ಟಾಲ್ಸ್ಟಾಯ್ ಹೇಳ್ತಾರೆ, ಲಿಯೋ ಟಾಲ್ಸ್ಟಾಯ್ ಅಂತ ಅವ್ರು ಹೇಳ್ತಾರೆ. ಶಿಕ್ಷಣ ಅಂದರೆ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂತಹದ್ದೇ ಶಿಕ್ಷಣ ಅಂತ. ಬರೀ ಓದ್ಬಿಟ್ರೆ ಅಲ್ಲ, ಓದಿ ಓದಿ ಮರಳಾದ ಕೂಚುಬಟ್ಟ ಅಂತ. ಅಲ್ಲಿ ನೈತಿಕ ಬೆಲೆ ಇಲ್ಲದೆ ಹೋದ್ರೆ, ಈಗ ನಾವು ನೋಡ್ತಾ ಇದ್ದೀವಿ ಅನಾಥಾಶ್ರಮಗಳಲ್ಲಿ ಎಷ್ಟು ಜನ ತಂದೆ ತಾಯಿಗಳನ್ನ ಕಳಿಸ್ಬಿಡ್ತಾ ಇದ್ದಾರೆ. ಅವರೇ ದೊಡ್ಡ ಓದಿರ್ತಾರೆ, ಏನಪ್ಪ ಇನ್ನು ಇಷ್ಟು ಹಣ ಕೊಟ್ಬಿಡ್ತೀವಿ ಅನಾಥಾಶ್ರಮಕ್ಕೆ, ನಿನ್ನನ್ನು ಅವ್ರು ಯಾರೋ ನೋಡ್ಕೊಳ್ತಾರೆ ಅಂತಾರೆ, ಅವ್ರು ನೋಡ್ಕೊಳ್ತಾರೆ. ತಂದೆ ತಾಯಿಯನ್ನು ನೋಡ್ಕೊಳ್ಳದೆ ಇರ್ತಕ್ಕಂಥ ಮಗ ಒಬ್ಬ ಮಗನ ಅರ್ಥ ಮಾಡ್ಕೊಳ್ಳಿ. ಇದು ಶಿಕ್ಷಣದ ಮೌಲ್ಯದಲ್ಲಿ ಇಲ್ಲ, ನೈತಿಕ ಮೌಲ್ಯಗಳು ಈಗಿನ ಶಿಕ್ಷಣದಲ್ಲಿ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಇದೆ. ಹಿಂದಿನ ಕಾಲದಲ್ಲಿ ಮೌಲ್ಯಗಳಿತ್ತು, ಪೆದ್ದಬಾಲ ಶಿಕ್ಷಾ ಇತ್ತು, ಅದರಲ್ಲಿ ಹೇಳ್ತಾ ಇದ್ರು ನೈತಿಕ ಮೌಲ್ಯಗಳನ್ನ. ತಲ್ಲಿ ಮೊದಟಿ ದೈವಮು ಅಂತ ಹೇಳ್ತಾ ಇದ್ರು. ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ಹೇಳ್ತಾ ಇದ್ರು. ಯಾವ ಕಲಿಸಿಲ್ವೋ ಅವ್ರಿಗೆ ಏನ್ ಗೊತ್ತಾಗ್ತಾ ಇದೆ ನಮ್ಮ ತಂದೆ ಏನು, ನಮ್ಮ ತಾಯಿ ಏನು? ಅದಕ್ಕೋಸ್ಕರ ಶಿಕ್ಷಣ ಅಂದ್ರೆ ಟಾಲ್ಸ್ಟಾಯ್ ಹೇಳ್ದಾಗೆ ನೈತಿಕ ಮೌಲ್ಯ ಇರಬೇಕು, ಆಧ್ಯಾತ್ಮಿಕ ಚಿಂತನೆ ಇರಬೇಕು, ಮಾನಸಿಕವಾಗಿ ಬೆಳಿಬೇಕು ಮತ್ತು ದೈಹಿಕವಾಗಿಯೂ ಇರಬೇಕು. ನೀನು ಆರೋಗ್ಯನೇ ಇಲ್ಲದೆ ಇದ್ರೆ ನೀನು ಏನ್ ಶಿಕ್ಷಣ ಮಾಡಿ ಏನ್ ಲಾಭ?
ಆರೋಗ್ಯ ಬಹಳ ಮುಖ್ಯ ಅಲ್ವಾ? ಆರೋಗ್ಯವನ್ನ ಚಿಕ್ಕಂದಿನಿಂದಲೂ ಕೂಡ ಯಾವ ರೀತಿ ಒಬ್ಬ ಮನುಷ್ಯ ತನ್ನ ಆರೋಗ್ಯವನ್ನ ಕಾಪಾಡ್ಕೋಬೇಕು, ಅದು ನಮ್ಮ ಕೈಲೇ ಇದೆ. ಆರೋಗ್ಯ ಕಾಪಾಡ್ಕೊಳ್ಳೋದು, ಎಷ್ಟು ಊಟ ಮಾಡಬೇಕು, ಎಷ್ಟು ನಿದ್ದೆ ಮಾಡಬೇಕು, ಯಾರ ಹತ್ರ ಎಷ್ಟು ಮಾತಾಡಬೇಕು, ನಗ್ನಗ್ತಾ ಹೇಗಿರ್ಬೇಕು, ಯಾವಾಗ ಲವಲವಿಕೆ ಆಗಿರ್ಬೇಕು, ಇದೆಲ್ಲ ನಮ್ಮಲ್ಲಿ ಇರ್ತಕ್ಕಂತಹದ್ದೇ, ಬೇರೆದೇನಲ್ಲ. ಆವಾಗ ನೀನು 100 ವರ್ಷದವರೆಗೂ ಬದುಕ್ಬೋದಪ್ಪ. ನಿನ್ನ ಆರೋಗ್ಯನ ಮಾನಸಿಕ ಮತ್ತು ದೈಹಿಕ ಎರಡನ್ನೂ ಈಕ್ವಲ್ ಆಗಿ ನೋಡ್ಕೊಂಡ್ರೆ ಆರಾಮಾಗಿ ಮನುಷ್ಯ ಇರ್ಬೋದು. ಆ ಚಿಂತನೆ ಬರ್ತದೆ. ಆ ರೀತಿ ಈ ಸಂಗೀತ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಮರನಾರಾಯಣ ನಟಿಗೆ ಅಮರನಾರಾಯಣ ಅಂತರಂಗము పూజ నటికి అమరనారాయణ ಅಂತರಂಗము పూజ అనుదినంబు నీకు మీదను మోన చుక్క చూచితిని లోకమృతంబున నీతి చూచితిని నీకు మీదను మోన చుక్క చూచితిని, చుక్క చూచితిని.